ಜಾತಿ ಗಣತಿಯ ಸಮೀಕ್ಷೆಯಲ್ಲಿ ಜನರ ಆರ್ಥಿಕ ಸ್ಥಿತಿಗತಿಯು ಮೂಲ ಮಾನದಂಡವಾಗಬೇಕು ಅಂತ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ನಿವೃತ್ತ ಕುಲಪತಿ ಪ್ರೊಫೆಸರ್ ದಯಾನಂದ್ ಅಗಸರ್ ಅವರು ಆಗ್ರಹಿಸಿದ್ದಾರೆ. ಕಲಬುರಗಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚೆಗೆ ಜನಕಲ್ಯಾಣ ವೇದಿಕೆಯ ವತಿಯಿಂದ ವಿವಿಧ ಸಮಾಲೋಚನಾ ಸಭೆಗಳನ್ನು ನಡೆಸಲಾಗಿದ್ದು, ಸರ್ಕಾರ ಬಡ ಜನರಿಗಾಗಿ ಜಾರಿಗೆ ತಂದಿರುವ ವಿವಿಧ ಕಲ್ಯಾಣ ಯೋಜನೆಗಳು ಉದ್ದೇಶಿತ ಫಲಿತಾಂಶ ನೀಡುತ್ತಿಲ್ಲ. ಈ ಯೋಜನೆಗಳಿಂದ ಲಾಭ ಪಡೆಯಬೇಕಾಗಿರುವವರು ಬದಲಿಗೆ ಆರ್ಥಿಕವಾಗಿ ಸದೃಢರೇ ಅದನ್ನು ಸಂಪೂರ್ಣವಾಗಿ ಬಳಸ್ಕೊಳ್ತಾ ಇದ್ದಾರೆ. ಇದರಿಂದಾಗಿ ನಿಜವಾದ ಬಡವರ ಜೀವನ ಮಟ್ಟ ಯಾವುದೇ ಬದಲಾವಣೆ ಉಂಟಾಗಿಲ್ಲ. ಹೀಗಾಗಿ ದೇಶದ ನಿಜವಾದ ಬಡವರನ್ನ ಗುರುತಿಸಲು ಮತ್ತು ಅವರಿಗೆ ನಿಖರವಾಗಿ ನಿರ್ದೇಶನ ನೀಡುವ ಮೂಲಕ ಜಾತಿ ಗಣತಿಯ ಸಮೀಕ್ಷೆಯಲ್ಲಿ ಆರ್ಥಿಕ ಅಂಶಗಳ ಆಧಾರಿತ ಮಾಹಿತಿ ಸಂಗ್ರಹಿಸುವುದು ಬಹಳ ಅವಶ್ಯಕವಾಗಿದೆ ಎಂಬ ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸಿದ್ದಾರೆ.
ಒಂದೆರಡು ತಿಂಗಳುಗಳಿಂದ ನಾಲ್ಕಾರು ಸ್ನೇಹಿತರು ಸೇರಿ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಪ್ರಸ್ತುತ ರಾಷ್ಟ್ರದ ಹಂತದಲ್ಲಿ, ರಾಜ್ಯದ ಹಂತದಲ್ಲಿ ವಿಶೇಷವಾಗಿ ಜನಗಣತಿ ಮತ್ತು ಜಾತಿಗಣತಿ ಕುರಿತು ಏನು ವಿದ್ಯಮಾನಗಳು ಜರುಗ್ತಾ ಇವೆ, ಅವುಗಳ ಹಿನ್ನೆಲೆಯಲ್ಲಿ ನಾಲ್ಕಾರು ಸ್ನೇಹಿತರು ಸೇರಿ ನಾವು ಇದನ್ನು ಒಂದಿಷ್ಟು ಚರ್ಚೆ ಮಾಡಿ, ಸಮಾಲೋಚನೆಯನ್ನು ಮಾಡಿ, ಚಿಂತನೆಯನ್ನು ಮಾಡಿ ಒಂದು ನಿಲುವನ್ನು ತಾಳಿದ್ದೇವೆ. ಅದಕ್ಕೆ ಪೂರಕವಾಗಿ ನಂತರದ ಒಂದೆರಡು ಮೂರು ವಾರಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ನೇಹಿತರು ನಾವೆಲ್ಲರೂ ಸೇರಿ ಈ ಪ್ರಸ್ತುತ ವಿದ್ಯಮಾನ ಕುರಿತು ಸುಮಾರು 3 ಸಭೆಗಳನ್ನು ಮಾಡಿ ಒಂದು ಒಮ್ಮತದ ನಿಲುವನ್ನು ತಾಳಿದ್ದೇವೆ. ಬಹಳ ಮುಖ್ಯವಾದಂಥ ಒಮ್ಮತದ ನಿಲುವು ಬರೋಕ್ಕಿಂತ ಮುಂಚೆ ನಾನು ತಮ್ಮೆಲ್ಲರ ಗಮನಕ್ಕೆ ತರಬಯಸ್ತೇನೆ. ರಾಷ್ಟ್ರ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಜರುಗುತ್ತಿರುವ ಈ ಜನಗಣತಿ ಮತ್ತು ಜಾತಿಗಣತಿಯ ವಿದ್ಯಮಾನ ಕುರಿತು ಒಂದಿಷ್ಟು ಮಾಹಿತಿಯನ್ನು ನಾನು ಸಂಗ್ರಹ ಮಾಡಿದಾಗ ನನ್ನ ಗಮನಕ್ಕೆ ಬಂದಿದ್ದು ಆಶ್ಚರ್ಯವಾಗಿ 1871ರಲ್ಲಿ ಭಾರತದಲ್ಲಿ ಮೊದಲ ಜನಗಣತಿ ಆಗಿರ್ತಕ್ಕಂಥದ್ದನ್ನು, ನಂತರ ಆಶ್ಚರ್ಯಕರವಾಗಿ ನನ್ನ ಗಮನಕ್ಕೆ ಬಂದಿದ್ದು 1931ರಲ್ಲಿ ನಡೆದಂಥ ಜಾತಿಗಣತಿಯ ಪ್ರಥಮ ಜಾತಿಗಣತಿ ಅಂತಕ್ಕಂಥದ್ದು ನನ್ನ ಗಮನಕ್ಕೆ. ದಯವಿಟ್ಟು ಅದಕ್ಕೇನಾದರೂ ತಪ್ಪಾಗಿದ್ದರೆ ನಮ್ಮನ್ನು ತಿದ್ದಿ ಅಥವಾ ಮಾಹಿತಿಯನ್ನು ನೀಡಿ. ನನಗೆ ತಿಳಿದಂಥ ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ.